So welcome to my channel. So ತುಂಬ ದಿನ ಆಯಿತು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸೊ ಹೊಸ ವರ್ಷದ ಏನು ಕನ್ಸ್ಕೊಂಡಿರ್ತಾರೆ ಅದೆಲ್ಲ ನನಸಾಗಲಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ಟಾಪಿಕ್ ಬರ್ತಾಯಿದ್ದೀನಿ. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದ್ರೆ, ಸೊ ಡೇಟ್ ಬಂದು 31. ಸೊ ಇವತ್ತು ತುಂಬ ದಿನ ಆದಮೇಲೆ ಬೈಕ್ ಟ್ಯಾಕ್ಸಿನ ಮಾಡಬೇಕು ಅಂತ. So already Ola and Rapido, ಆಮೇಲೆ ಇನ್ನೊಂದು ಹೊಸ್ದಾಗಿ ಬಿಟ್ಟಿದ್ದಾರೆ ಶ್ಯಾಡೋ ಫಿಕ್ಸಲ್ಲಿ ಮೊದಲು ಫುಡ್ ಇತ್ತು, ಇವಾಗ ಬೈಕ್ ಟ್ಯಾಕ್ಸಿನೂ ಬಿಟ್ಟಿದ್ದಾರೆ. ಸೊ ಮೂರನ್ನು ಕೂಡ ಆನ್ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ಮೂರಲ್ಲಿ ಇನ್ನೂ ಡ್ಯೂಟಿ ಬಿದ್ದಿಲ್ಲ. ಸೊ ಇವತ್ತು 2024ನೇ ಕೊನೆಯ ದಿನ. ಸೊ ಇವತ್ತು ಯಾವ ರೀತಿ ಅರ್ನಿಂಗ್ ಆಗುತ್ತೆ ಅನ್ನೋದನ್ನು ಸೊ ಹೇಳ್ಕೊಡ್ತೀನಿ. ಸೊ ಬನ್ನಿ. ಸೊ ಕೊನೆ ವರ್ಷದ ಕೊನೆ ದಿನದಿಂದ ತಿರ್ಗಾ ಯೂಟ್ಯೂಬ್ ಮೇಲೆ ಜಾಸ್ತಿ ಪ್ರೆಷರ್ ಹಾಕಿ ವೀಡಿಯೋನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವರ್ಷ ಎಲ್ಲ ಹೋಯಿತು, ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ ಇದ್ದು, ಸೊ ಅವೆಲ್ಲ ಸಾಲ್ವ್ ಆಗುವಂಥ ಹಂತಕ್ಕೆ ತೊಗೊಂಡು ಹೋಗಬೇಕು. ಸೊ ಇನ್ಮೇಲಿಂದ ಕಂಟಿನ್ಯೂ ಆಗಿ ವೀಡಿಯೋ ಬರ್ತಾ ಇರ್ತವೆ. ಸೊ ಯಾರೆಲ್ಲ ಹೊಸ ಚಾನಲ್ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, let's go, start ಮಾಡೋಣ. ಶಾಡೋ ಫಿಕ್ಸಲ್ಲಿ ಊಬರ್ ಕಡೆಯಿಂದ ಒಂದು ಡ್ಯೂಟಿ ಬಿತ್ತು. ಸೊ 280 ರೂಪಾಯಿ. ಸೊ ಇಲ್ಲೇ 600 ಮೀಟ್ರ್ ಇದೆ. ಸೊ ಕಸ್ಟಮರ್ ಇವಾಗ ಬರ್ತಾ ಇದ್ದಾರೆ. ಸೊ ರ್ಯಾಪಿಡೋನ ಆಫ್ ಮಾಡ್ತಾ ತಿರ್ಗಾ ಓಲಾದಲ್ಲೂ ಡ್ಯೂಟಿನ ಆಫ್ ಮಾಡ್ತಾಯಿದ್ದೀನಿ ಇವಾಗ. ಸೊ 22 59
66.
Bite. So ಬನ್ನಿ, ಶ್ಯಾಡೋ ಫಿಕ್ಸಲ್ಲಿ ಒಂದು ಆಲ್ರೆಡಿ ಒಂದು ಇವಾಗ ಎತ್ಕೊಂಡಿದ್ದೀನಿ 22 ಕಿಲೋಮೀಟ್ರು. ಸೊ 280 ರೂಪಾಯಿ ತೋರಿಸಿದ್ದಾನೆ. ಸೊ ಎಟ್ಟು ಕೊಡ್ತಾನೆ ನೋಡು ಮನೆ.
So petrol ಹಾಕ್ಸ್ಕೊಂಡೆ 220ಗೆ. So customer ಕಡೆಯಿಂದ ನಾನು ಪೇ ಮಾಡಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ 280 ಕಸ್ಟಮರ್ ಕೊಡ್ಬೇಕಲ್ವ, ಸೊ ಅದಕ್ಕೋಸ್ಕರ. ಇವರು ಆಟೋದವರು. ಸೊ ಸ್ಟಿಕ್ಕರ್ ಕಾಣ್ತಾ ಇರ್ಬೇಕು ನಿಮಗೆ ರೇಡಿಯಮ್ಮು. ಸೊ ಈ ಮೇಲ್ಗಡೆ ಪೋರ್ಷನಲ್ಲಿ ಪ್ರಾಬ್ಲಮ್ ಅಂದರೆ ಗಂಡ ಹೆಂಡತಿ. ಸೊ ಗಂಡ ಹೆಂಡತಿ ಮೀನ್ಸ್ ಒಂದು ಗಂಡು ಒಂದು ಹೆಣ್ಣು. ಸೊ ಪಕ್ಕದಲ್ಲೇ ಇನ್ನೊಂದು ಸಾಲ್ಡ್ ಅಂತ ಇದೆ, ಸಾಲ್ವ್ಡ್. ಸೊ ಅದನ್ನ ಏನು ಮಾಡ್ಬೇಕಂದ್ರೆ ಈ ಹೆಣ್ಣನ್ನೋ ಪದನ ಕಿಕ್ ಬ್ಯಾಕ್ ಮಾಡಿದ್ರೆ ಸಾಲ್ವ್. ಸೊ ಇಷ್ಟೇ. ಇದರ ಅನಿಸಿಕೆ ನಿಮ್ಗೆ ಏನು ಬರುತ್ತೋ ಅದನ್ನು ಕಮೆಂಟಲ್ಲಿ ತಿಳಿಸಿ, ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಕಳಿಸ್ತಾರೆ. ಸೊ ನಿಮ್ಮ ಒಪಿನಿಯನ್ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ತಲೆ ಓಡಿಸಿದ್ದಾನೆ ಆಟೋ ಡ್ರೈವರ್.
ಪೇಮೆಂಟ್
ಒಂದು ಸೆಕೆಂಡ್. 299
उसमें से 220 कट हो।
220 ಏನಾ? ಒಂದು ಸೆಕೆಂಡ್.
तो
283 ರೂಪಾಯಿ ನನಗೆ ಕೊಟ್ಟಿದ್ದಾನೆ. ಸೊ ಅವನಿಗೆ 10 ರೂಪಾಯಿ ತೊಗೊಂಡಿದ್ದಾನೆ. ಸೊ ಇದು ಏನಕ್ಕೆ ಜಾಸ್ತಿ ಆಗ್ತಾಯಿದೆ ಗೊತ್ತಾಗ್ತಾ ಇಲ್ಲ. 900 ಚಿಲ್ಲ ತೋರಿಸ್ತಾ ಇದೆ. ಸೊ ಬನ್ನಿ ತಿರ್ಗಾ ಯಾವ್ದು ಬೀಳುತ್ತೆ ನೋಡೋಣ. ಸೊ ನೋಡ್ತಾ ಇರ್ಬೋದು, ಹೊಸ ವರ್ಷಕ್ಕೆ MG road full ready ಆಗ್ತಾಯಿದೆ. ಸೊ ಎಲ್ಲ ಕಡೆ ಸೊ ನ್ಯೂಸ್ ಚಾನಲ್ ಅವರು ಎಲ್ಲ ಕಡೆ ಇದ್ದಾರೆ. ಸೊ ಇವನು ಯಾವ ಗುರು, ಹೊಸ ವರ್ಷಕ್ಕೆ ಫುಲ್ ಬ್ಯಾರಿಕೇಡ್ಸ್, ಫುಲ್ ಸೆಕ್ಯೂರಿಟಿ ಎಲ್ಲ ಇದೆ. ಸ್ವಲ್ಪ ಇಲ್ಲೇ ಸ್ಟಾಪ್ ಮಾಡಿದ್ರೆ ಆಯಿತು, ಯಾಕಂದರೆ ಕಸ್ಟಮರ್ ಇನ್ನೂ ಬರ್ತಾನೆ ಇಲ್ಲ.
3886. ಅಲ್ಲಿ ವೆಯ್ಟ್ ಮಾಡ್ತಾರೆ.
Okay
sir, cash accept ಅಲ್ವಲ್ಲ?
okay cash.
So ಇಲ್ಲಿಂದ ಇಲ್ಲ ಸರ್. ಸೊ ಇಲ್ಲಿಂದ ಜಸ್ಟ್ 1.5 ಕಿಲೋಮೀಟರ್ಸ್. ಏನಕ್ಕಪ್ಪ ಅಂತಂದರೆ ಯಾವುದೇ ಡ್ಯೂಟಿ ಬೀಳ್ತಾ ಇರಲಿಲ್ಲ, ಹಾಗೆ ಸ್ವಲ್ಪ ಮುಂದೆ ಹೋದರೆ ಏನಕ್ಕೆ ಖಾಲಿ ಹೋಗಬೇಕು ಅಂತ 1.5 ಕಿಲೋಮೀಟ್ರನ್ನ ಪಿಕ್ ಮಾಡಿಕೊಂಡೆ. ಸೊ ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ಬ್ರಿಗೇಡ್ ರೋಡ್ ಫುಲ್ಲು ಚಿಕ್ಕ ಬಕ್ ಆಗಿಬಿಟ್ಟಿದೆ. ಸೊ ನೈಟ್ ಫುಲ್ ಎಲ್ಲ. ಸೊ ಇವತ್ತು ರಾತ್ರಿ ಮಲಗೋದೇ ಇಲ್ಲ.
ನೈಟ್ ಇಲ್ಲಿ ಆಗಲ್ಲ ಅಲ್ಲ?
ಆಗಲ್ಲ ಸರ್, ಫುಲ್ ರೋಡ್. ಸೊ ಎಲ್ಲರೂ ಬೆಳಕಿನ ಹಬ್ಬಕ್ಕೆ, ಅಂದರೆ ಹೊಸ ವರ್ಷದ ಹಬ್ಬಕ್ಕೆ ಕಾಯ್ತಾ ಇದ್ದಾರೆ. ಸೊ ನೈಟೆಲ್ಲ ಸೊ ಇಲ್ಲೆಲ್ಲ ಜನ ಜಂಗುಳಿ ಫುಲ್ಲು. ಸೊ ಆದರೆ ಟ್ರೈ ಮಾಡ್ತೀನಿ ನಿಮಗೂ ತೋರ್ಸೋಕ್ಕೆ. ಸೊ ನಮಗಿಲ್ಲಿ ಕಾಲಿಡೋಕ್ಕಾಗಲ್ಲ, ಅದಕ್ಕೋಸ್ಕರ ನೋಡೋಣ ಬನ್ನಿ.
Thank you sir.
Okay, thank you. So 30 rupees ಕೊಟ್ಟರು. ಸೊ ಬಿಲ್ ಇನ್ನೂ ಜನ್ರೇಟ್ ಆಗಲಿಲ್ಲ. ಸೊ 27, ಓಕೆ. 30 ರೂಪಾಯಿ ಕೊಟ್ಟರು, 30 ರೂಪಾಯಿ ಕ್ಯಾಶ್ ಕಲೆಕ್ಷನ್ ಆಯಿತು. ಸೊ ಲಾಂಗ್ ಆರ್ಡ್ರು ಕಾಯ್ತಾ ಇದ್ದೀನಿ, ಲಾಂಗ್ ಆರ್ಡ್ರ್ ಬರ್ತಾ ಇಲ್ಲ. ಸೊ ಸ್ಮಾಲ್ ಪಿಕಪ್ ಅಂದರೆ ಓಕೆ, 18 ಕಿಲೋಮೀಟರ್ ತಗೊಳ್ಳ. ಓಕೆ, ತಗೊಳ್ಳೋಣ. ಸುಮ್ಮನೆ ವೇಟ್ ಮಾಡೋದ್ರಿಂದ ಈ ಹಿಂದ್ಗಡೆನೇ ಇರೋದು. ಸೊ ಪಿಕಪ್ ಲೊಕೇಶನಲ್ಲೇ ಇದ್ದೀನಿ ಇವಾಗ. ಓಕೆ, ಕಸ್ಟಮರ್ ಬಂದರು. OTP
1269.
ಯಾರು?
ಸೊ ಆಡುಗೋಡಿಯಿಂದ ವರ್ತೂರ್ ಕಡೆ ಬಿದ್ದಿದೆ. ಓಕೆ, ನೋ ಪ್ರಾಬ್ಲಮ್, ಹೋಗಲೇಬೇಕು. ಇವಾಗ ಪಿಕ್ ಮಾಡಿದ್ದೀನಿ. ಆ ಕಡೆ ಬಿದ್ದರೆ ಡ್ಯೂಟಿ ಜಲ್ದಿ ಬೀಳಲ್ಲ, ಅದೇ ಪ್ರಾಬ್ಲಮ್ಮು. ಸೊ ಆದರೂ ಏನೂ ಮಾಡೋಕ್ಕಾಗಲ್ಲ. ಸೊ ಮೊನ್ನೆ ನೈಟು ಹೋಗಿ ಅನುಭವಿಸ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ. ಸೊ 19 ಕಿಲೋಮೀಟರ್ 50 ನಿಮಿಷ ತೋರಿಸ್ತಾ ಇದೆ. ಸೊ ಬನ್ನಿ, ಇದು ಎಷ್ಟನೇ ಟ್ರಿಪ್ಪು? ಮೂರನೇ ಟ್ರಿಪ್ನ ಕಂಪ್ಲೀಟ್ ಮಾಡೋಣ ಬನ್ನಿ. ಸೊ ಇವಾಗ ಡ್ರಾಪ್ ಲೊಕೇಶನಿಗೆ ಬಂದೆ. ಸೊ ಬೈ ಇದ್ರಿ ಏನ ಸही है
हाँ, इधर ही।
ठीक है. So drop end. So 184. So ಇವಾಗ ಇಲ್ಲ. ಸೊ ಇಲ್ಲಿಂದ ಇವಾಗ ಡ್ಯೂಟಿ ಬಿಡೋದೇ ಭಾಳ ಕಷ್ಟ. हो गया.
नंबर बता दो।
स्कैनर नहीं है?
नहीं, वो पानी में चला गया पानी।
ठीक है, 8296
8 2।
2 96 1 second. हाँ, ಓಕೆ.
हम्म।
184. So 173 ರೂಪಾಯಿ. ಓಕೆ, ಸೊ 173 ರೂಪಾಯಿ ಕೊಟ್ಟ ನನಗೆ. ಸೊ 90 ಕಿಲೋಮೀಟ್ರು, ಸೊ ಕಡಿಮೆ. ಸೊ ಬನ್ನಿ, ಇಲ್ಲಿಂದ ಇವಾಗ ತಿರ್ಗಾ ಡ್ಯೂಟಿ ಬೀಳೋದು ಭಾಳ ಕಷ್ಟ, ಯಾಕಂದರೆ ವರ್ತೂರು ಸೈಡ್ ಬಂದರೆ ಇದೇ ಹಣೆ ಬರ. ಸೊ ಅದಕ್ಕೋಸ್ಕರ ಸೊ ಅದೊಂದು ಇನ್ನೊಂದು ಡ್ಯೂಟಿನ ಆನ್ ಮಾಡ್ಕೋಬೇಕು, ಸೆಲ್ಫಿ ಕೊಡ್ಬೇಕು ಇವಾಗ. ಒಂದು ಸೆಕೆಂಡ್. ತಿರ್ಗಾ ಮೂರಲ್ಲೂ ಡ್ಯೂಟಿ ಆನ್ ಮಾಡಿಕೊಂಡೆ. ಸೊ ಇವಾಗ ಪ್ರೆಸೆಂಟು ಸರ್ಜಾಪುರ ರೋಡ್ ಹತ್ರ ಕೊಡ್ತಿ ಅನ್ನೋ ಒಂದು ಊರಲ್ಲಿದ್ದೀನಿ ಇವಾಗ. ಸೊ ಇಲ್ಲಿಂದ ರಿಟರ್ನ್ ಹೋಗಬೇಕು, ಸ್ವಲ್ಪ ದೂರ. ತುಂಬ ಹೊತ್ತು ನಿಂತ್ಕೊಂಡೆ. ಸೊ ಅರೌಂಡು ಒಂದು 40 ನಿಮಿಷದ ಮೇಲೆ ನಿಂತ್ಕೊಂಡೆ. ಸೊ ಹಾಗೆ ಟೀ ಕುಡ್ಕೊಂಡು. ಸೊ ಯಾವುದೇ ಡ್ಯೂಟಿ ಬೀಳಲ್ಲ. ಓಲಾದಲ್ಲಿ 2 ಬಿದ್ದಿತ್ತು. ಸೊ ಆಲ್ರೆಡಿ ಬೇರೆ ರೈಡರು ಪಿಕ್ ಮಾಡಿಬಿಟ್ರು, ಶೇಷಾದ್ರಿಪುರಂ ಇತ್ತು. ಸೊ ಬರೀ ಈ ಶ್ಯಾಡೋ ಫಿಕ್ಸಲ್ಲಿ ಬೀಳ್ತಾ ಇದೆ, ಬರೀ ಇಲ್ಲೇ 34 ಕಿಲೋಮೀಟ್ರ್ ಇಲ್ಲೇ ಬೀಳ್ತಾ ಇದೆ. ಸೊ ಏನಕ್ಕೆ ನಾನು ಇವಾಗ ಸಿಟಿಗೆ ಹೋಗಬೇಕು. ಸೊ ಸಿಟಿ ಕಡೆ ಯಾವುದೇ ಬೀಳ್ತಾ ಇಲ್ಲ. ಸೊ ಅದೇ ಪ್ರಾಬ್ಲಮ್ ಈ ಕಡೆ ವರ್ತೂರು, ಆಮೇಲೆ ಸರ್ಜಾಪುರ ರೋಡು, ಮೇನು ವೈಟ್ ಫೀಲ್ಡು, ಈ ಕಡೆ ತುಂಬಾ ರಿಸ್ಕು. ಯಾಕಂದರೆ ಸುಮ್ಮನೆ ಹೋಗಿ ಎಂಪ್ಟಿ ಮಾಡಿ ನಾವು ಅಲ್ಲಿಂದ ತಿರ್ಗಾ ವಾಪಸ್ ಎಂಪ್ಟಿ ಬರಬೇಕಾಗತ್ತೆ. ಸೊ ಅದೇ ಪ್ರಾಬ್ಲಮ್ಮು. ಸೊ ಈಗಾದರೆ ಡ್ಯೂಟಿ ಮಾಡೋಕ್ಕೆ ಮನಸ್ಸೇ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಸೊ ಹಂಗೆ ಮುಂದೆ ಹೋಗ್ತಾಯಿದ್ದೀನಿ. ಸೊ ಯಾವುದಾದ್ರೂ ಬಿದ್ದರೆ ಸೊ ಇಮಿಡಿಯೇಟ್ಲಿ ಪಿಕ್ ಮಾಡಬೇಕು, ಇಲ್ಲಾಂದರೆ ಸುಮ್ಮನೆ ಹಿಂಗೆ ಕಾಲ ಕಳಬೇಕಾಗತ್ತೆ. ಸೊ ಅರ್ನಿಂಗ್ ಆಗಲ್ಲ. ಸೊ 131 ಕೋರಮಂಗಲ ಬೀಳ್ತಾ ಇದೆ, ಪಿಕ್ ಮಾಡೋಣ ಬನ್ನಿ. ಸೊ ಪಿಕ್ ಆಯಿತು. ಇಲ್ಲಿಂದ ನ್ಯಾವಿಗೇಷನ್ ಕರೆಕ್ಟು ಹೋಗೋ ರೋಡಲ್ಲೇ ಇದೆ. ಮತ್ತು ತಿರ್ಗಾ ಯೂಟರ್ನ್ ಆದರೆ ತುಂಬ ತೊಂದರೆ ಆಗುತ್ತೆ. ಸೊ 1 ಕಿಲೋಮೀಟ್ರ್ ಪಿಕಪ್ ಇದೆ, 10 ಕಿಲೋಮೀಟ್ರ್ ಡ್ರಾಪ್ ಇದೆ. ಸೊ ಅಲ್ಲಿಗೆ ಅವನು 130 ರೂಪಾಯಿ ಕೊಟ್ಟ. ಸೊ ಅದರಲ್ಲಿ ಅವ್ನು ಕಮಿಷನ್ ಮುರ್ಕೊಂಡು ಎಷ್ಟು ಕೊಡ್ತಾನೋ ಗೊತ್ತಿಲ್ಲ.
ಬನ್ನಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಲ್ಲ. ನಾನು ಏನು ಮಾಡ್ತೀನಿ ಅಂತಂದರೆ, ಸೊ ಇದನ್ನು ಇವಾಗ 130ಕ್ಕೆ ಪಿಕ್ ಮಾಡಿದ್ದೇನಲ್ವಾ, ಇನ್ನು ಓಲಾ ಆ್ಯಂಡ್ ರ್ಯಾಪಿಡೋದಲ್ಲಿ ಇದಕ್ಕಿಂತ ಜಾಸ್ತಿ ಬಿದ್ದರೆ ಎತ್ಕೊಂಡ್ಬಿಡ್ತೀನಿ. ಸೊ ನನಗಿಲ್ಲಿ ಟ್ರಿಪ್ ಮುಖ್ಯ ಅಲ್ಲ, ದುಡ್ಡು ಮುಖ್ಯ. ಸೊ ಅದೇ ರೀತಿ ಓಲಾದಲ್ಲೂ ಕೂಡ ಇನ್ಸೆಂಟಿವ್ ತುಂಬ ಚೆನ್ನಾಗಿದೆ. ಸೊ ಅಷ್ಟು ಒಂದಂದರೆ ಒಂದು ವೀಕಲ್ಲಿ 150 ಟ್ರಿಪ್ ಮಾಡಿದ್ರೆ, ಸೊ 2,500, 5,000, 200 ಟ್ರಿಪ್ ಮಾಡಿದ್ರೆ 5,000 ಇದೆ. ಟ್ರಿಪ್ ಯಾರು ಮಾಡ್ತಾರೆ ಅದರೊಳಗಡೆ? ಸೊ ಅಷ್ಟು ಬೀಳೋದಿಲ್ಲ. ಯಾವುದಾದ್ರೂ ಬಿದ್ದಿದ್ರೆ ಎತ್ಕೊಂಡು ಹೋಗ್ತಾ ಇರ್ಬೇಕು. ಸೊ ಅದು ಅದ್ರ ಒಂದರಲ್ಲೇ ಡ್ಯೂಟಿ ಮಾಡೋರಿಗೆ ಚೆನ್ನಾಗಿರುತ್ತೆ. ಸೊ ನಾನು ಯಾವುದ್ರಲ್ಲಿ ಲಾಂಗ್ ಬೀಳುತ್ತೋ ಸೊ ಅದನ್ನು ಡಿಪೆಂಡ್ ಮಾಡಿಕೊಂಡು ನಾನು ತೊಗೊಂಡು ಹೋಗೋದು. ಇವಾಗ ಹಂಗೆ ಆಗೋಕ್ಕಾಗಲ್ಲ, ಏನಕ್ಕಂದರೆ ನಾನು ಜಾಸ್ತಿ ಒಂದರಲ್ಲಿ ಅಷ್ಟು ಮಾಡ್ಬೋದು. ಒಂದು ಡೈಲಿ ಒಂದು 5 ಡ್ಯೂಟಿ ತೊಗೊಂಡ್ರೆ ಇನ್ಸೆಂಟಿವ್ ಎಲ್ಲಿ ಕುಂದಿರುತ್ತೆ. ಸೊ ಹಂಗಾಗಲ್ಲ. ಸೊ ನಮಗೆ ಬೇಕಾಗಿರೋದು ಅರ್ನಿಂಗು. ಸೊ ಯಾವುದಾದ್ರೂ ಬಿದ್ದರೆ, ಲಾಂಗ್ ಬಿದ್ದರೆ ಎತ್ಕೊಂಡು ಹೋಗ್ತಾ ಇರೋದು. ಸೊ ಏನಕ್ಕಂದರೆ ನಾವು ಅಲ್ಲಿಗೆ ನಮ್ಮ ಪೆಟ್ರೋಲ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು, ಅದಕ್ಕೋಸ್ಕರ. ಸೊ ಖುಷ ಇದ್ದಾರೆ ಇಲ್ಲಿ ಯಾರು ಅಂತ ಗೊತ್ತಾಗ್ತಾ ಇಲ್ಲ. Ola and Uber.
9759.
Second. 9755
9759. 9759.
Okay. So ಆಡುಗೋಡಿಗಿದೆ. Okay, bye. So ಇವಾಗ ಆಡುಗೋಡೆ ಕಡೆ ನಮ್ಮ ಪಯಣ 11 ಕಿಲೋಮೀಟ್ರು 30 ಮಿನಿಟ್ಸ್ ತೋರಿಸ್ತಾ ಇದೆ. ಸೊ ಬನ್ನಿ, ಇದನ್ನು ಡ್ರಾಪ್ ಮಾಡೋಣ ಇವಾಗ ಹೋಗಿ 11 ಕಿಲೋಮೀಟ್ರ್ ಹೋಗಿ. ಸೊ ಅಲ್ಲಿ ಸಿಗ್ತೀನಿ, ಬಾಯ್. ಸೊ ಇವಾಗ ಡ್ರಾಪ್ ಲೊಕೇಶನಿಗೆ ಬಂದೆ. ಸೊ ಡ್ರಾಪ್ ಲೊಕೇಶನ್ ಹತ್ತಿರ. ಓಕೆ, ಸ್ಲೋ, ಒಂದು ಸೆಕೆಂಡ್. ರ್ಯಾಪಿಡೋದಲ್ಲಿ ಒಂದು ಪಾರ್ಸಲ್ ಆರ್ಡ್ರನ್ನ ತೊಗೊಂಡಿದ್ದೀನಿ. ಸೊ 184 ರೂಪಾಯಿ ಕೊಟ್ಟಿದ್ದಾನೆ. ಸೊ ಇಲ್ಲಿಂದ 2 ಕಿಲೋಮೀಟ್ರ್ ಪಿಕಪ್ ಇದೆ. ಸೊ ಪಿಕಪ್ಪಿಗೆ ಹೋಗ್ತಾ ಇದ್ದೀನಿ ಇವಾಗ.
ಸೊ ಬನ್ನಿ, ಪಿಕಪ್ ಏನಿದೆ, ಪಾರ್ಸಲ್ ಏನಿದೆ ನೋಡೋಣ ಆಮೇಲೆ ಹೋಗಿ.
ಹಾಂ, ಕರೆಕ್ಟ್ ಬಾ. ನಿಮ್ಮ ನಂಬರ್ ಹೇಳಿ ಅಣ್ಣ.
ಪೇ ಅವರೇ ಮಾಡ್ತಾರಾ?
ಹೌದಣ್ಣ.
ಓಕೆ, 9019. ಸೊ ಇವಾಗ HL back ಸೈಡಲ್ಲಿದ್ದೀನಿ ಇವಾಗ. ಸೊ ಇದ್ರಿ ಏನಾ 130. ಸೊ ರ್ಯಾಪಿಡೋದಲ್ಲೊಂದು 190 ರೂಪಾಯ್ದು ಏನೋ ಪಾರ್ಸಲ್ ಬಿದ್ದಿದೆ ಸರ್ಜಾಪುರ ರೋಡ್ಗೆ. ಸೊ ಅದನ್ನು ಪಿಕಪ್ ಮಾಡ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಸೊ ಇಲ್ಲೇ ಒಂದು 500 ಮೀಟರ್ಸ್ ಇದೆ. ಸೊ ಬನ್ನಿ ಪಿಕಪ್ ಲೊಕೇಶನ್ ಹೋಗೋಣ. ಫಸ್ಟ್ ಲೊಕೇಶನಿಗೆ ಬಂದೆ. ಏನು ಇಟ್ಟಿದ್ದಾರೆ ಇಲ್ಲಿ? ಒಳಗಡೆ ಹೋಗ್ಬೇಕಾ? ಏನೋ ಪಾರ್ಸಲ್ ಹಿಡಿದೆ. ಹಾಂ ರಾಹುಲ್, ಪಾರ್ಟಿ ಕೊಡ್ಬ. ಸೊ ಒಂದು ಸೆಕೆಂಡ್, ಪೇ ನೀವೇ ಮಾಡ್ತೀರಾ ಅವರೇ ಮಾಡ್ತಾರ ಅಲ್ಲಿ? OTP ಹೇಳಿ. ಎಲ್ಲ ಇಲ್ಲಿ ಪಿಕಪ್ OTP ಹೇಳಿ. 7710. ಓಕೆ, ಡ್ರಾಪ್ ಅವ್ರು ಹೇಳ್ತಾರಾ? ಹಾಂ, So customer ಲೊಕೇಶನಿಗೆ ಬಂದೆ ಇವಾಗ. ಬಟ್ ಕಸ್ಟಮರು ಮೇಲ್ಗಡೆ ಬನ್ನಿ ಅಂತ ಹೇಳ್ತಾರೆ, ಲೇಡೀಸ್ ಇದ್ದಾರೆ ಅದಕ್ಕೋಸ್ಕರ.
सनसिटी लेआउट उधर है क्या?
ಹಾಂ, ಸನ್ ಲೇಔಟ್ ಇದ್ದಾರೆ.
Sun City layout
ಏ
फर्स्ट बिल्डिंग बोल रहे हैं।
कौन सा बिल्डिंग नंबर बता दो, कौन सा नंबर? नंबर 7/4 76।
76 है।
वो नंबर क्या है?
वो ये 4 है, सेम है।
सेम है। उसका नंबर, उसका वही बगल यही देखो ना, नंबर 4 है ना, नंबर 6 दे दो, वो दे दो।
इसको।
हाँ फ्रेंड दे दो, देखो पहला पहला देखो. ನಮಗೆ ಹಿಂದಿ ಹಿಂದಿ ಬರ್ತಪ್ಪ, ಸ್ವಲ್ಪ ಸ್ವಲ್ಪ ಬರ್ತು. ಬೈಕಕ್ಕೆ ಹೋಗ್ಬಿಡ್ರಿ, ಏನ ನಮಗೆ ಹಿಂದಿ ಮಾತಾಡಲ್ಲ ಸಾಕು. ಜಸ್ಟು ಥರ್ಡ್ ಫ್ಲೋರ್ ಬರ್ಬೇಕಂತೆ. ಸೊ ಹಂಗೆ ಫೋಟೋ ಹೊಡ್ಕೊಂಡೆ. ಮೇಡಮ್ OTP ಇದೆ.
1131.
206
ಎಷ್ಟು?
206. Okay, thank you. Uber shadow ಫಿಕ್ಸಲ್ಲಿ ಒಂದು ಆರ್ಡ್ರ್ ಬಿತ್ತು, 240 ರೂಪಾಯಿ. ಬಟ್ ಪಿಕಪ್ ಒಂದು 2.4. ವಾ. ಸೊ ಏನು ಮಾಡೋಕ್ಕಾಗಲ್ಲ, ಎತ್ಕೋಬೇಕಾಗತ್ತೆ. ಎತ್ಕೊಂಡಾಯ್ತು. ಸೊ ಇವಾಗ ಪಿಕಪ್ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ, Kalyani Agrahara. So 21 kilometers, not bad.
2:20 ಬಂದೆ ಪಿಕಪ್.
1459.
14
59.
So
Yeah, 203 cash.
ಕರೋ ಮೈ ಕರ್ತಾ. ಓಕೆ, ಬೆಳಗ್ಗೆ 2:20, ಇವಾಗ 2:30. ಸೊ ಪೆಟ್ರೋಲ್ ಖಾಲಿ.
हाँ।
ಒಂದು ಫೋಟೋ ಡಿಸ್ಪ್ಲೇ ಓಪನ್ ಕರೋ ಬೈ.
ಪ್ರೆಸೆಂಟ್ ಹುಲಿಮಾವಲ್ಲಿದ್ದೆ. ಸೊ ಓಲಾದಲ್ಲಿ ಒಂದು ಡ್ಯೂಟಿ ಬಂತು ಟಿನ್ ಫ್ಯಾಕ್ಟ್ರಿ ಕಡೆಗೆ. ಸೊ ಕಸ್ಟಮರ್ಗೆ ಟೀ ಕೊಡ್ತಾಯಿದ್ದೆ, ಫೋನ್ ಮಾಡಿ ಹೇಳ್ದೆ ಬರ್ತಾಯಿದ್ದೀನಂತ. ಸೊ ಬನ್ನಿ ಪಿಕ್ ಮಾಡ್ಕೊಳ್ಳೋಣ ಫಸ್ಟ್. ಸೊ ಕಸ್ಟಮರ್ ಲೊಕೇಶನಿಗೆ ಬಂದೆ ಇವಾಗ. ಸೊ ಇಲ್ಲೇ ಎಲ್ಲೋ ಇದ್ದಾರೆ. ಹಾಂ, ಓಲಾ ಏನಾ?
98।
ಹಾಂ, ಸೆಕೆಂಡ್ ಏನಾಯ್ತಪ್ಪ?
लेट कर दिया भाई।
ಥೋಡಾ ಸಾ ಚಾ ಪೀನೆಗೆ ಸ್ಟಾಪ್ ಕರ್ತೆ. ಓಕೆ, KSR ಇದೆ. ಸೊ ನಾನು MG road ಅಂತ ತಿಳ್ಕೊಂಡಿದ್ದೆ. ಅವನು ಫಸ್ಟ್ನೇ ಕೇಳಿದ್ರು ಟ್ರಿನ್ ಫ್ಯಾಕ್ಟ್ರಿ ಅಂತ ಹೇಳಿರೋದು. ಸೊ ಇವಾಗ ಬಂದ ಮೇಲೆ ಗೊತ್ತಾಯಿತು KSR ಅಂತ. ಬನ್ನಿ KSR ಸಿಗೋಣ ವಾಪಸ್. ರೈಲ್ವೆ ಸ್ಟೇಷನ್ ಬಂದೆ. ಸೊ ಇನ್ನು ಇಲ್ಲಿಂದ ಯಾವುದಾದ್ರೂ ಮನೆ ಕಡೆ ಬಿದ್ದರೆ ತುಂಬಾ ಚೆನ್ನಾಗಿರುತ್ತೆ, ಬೀಳುತ್ತೆ ಅಂತ ಏನೋ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಎಷ್ಟಾಯಿತು ನೋಡೋಣ. ಸೊ ರ್ಯಾಪಿಡ್ ಅಲ್ವಲ್ಲ, ಅಲ್ಲ ಉಬರ್. ಕಿತ್ನಾ ದಿಕ್ಕ?